ಈ ಇತಿಹಾಸದ ಪ್ರಮಾದಗಳು, ಈ ತಪ್ಪುಗಳು ಯಾವ ಯಾವ ಪ್ರಮಾದಗಳನ್ನ ಸೃಷ್ಟಿ ಮಾಡ್ತಾ ಹೋಗ್ತಾ ಇದೆ?
ಈಗಾಗಲೇ ಸಾಕಷ್ಟು ಹಾನಿ ಉಂಟು ಮಾಡಿದೆ ಅದು. ನಮ್ಮ ಇತಿಹಾಸ ಪ್ರಜ್ಞೆ ತುಂಬಾ ಕಮ್ಮಿ ಭಾರತೀಯರಲ್ಲಿ. ಜೇಮ್ಸ್ ಮಿಲ್ ಆಗಿರ್ಬೋದು, ಮಕೌಲೆ, ಇವರೆಲ್ಲ ಭಾರತದ ಇತಿಹಾಸವನ್ನು ನಿಕೃಷ್ಟವಾಗಿ ತೋರಿಸೋದು, ಅದ್ರ ಬಗ್ಗೆ ನಿಕೃಷ್ಟವಾಗಿ ಮಾತಾಡೋದು, ಅದನ್ನ ಮಾಡ್ತಾ ಇದ್ರು.
ಮೊಘಲರ ಎಲ್ಲ ರಾಜರ ಹೆಸರುಗಳನ್ನ ನಮ್ಮ ಮಕ್ಕಳು ಹೇಳ್ತಾರೆ, ಆದ್ರೆ ಇಲ್ಲಿ ಕರ್ನಾಟಕದಲ್ಲಿ ಒಡೆಯರ ವಂಶದ ಹೆಸರುಗಳು ಯಾವುದು ಗೊತ್ತೇ ಇಲ್ಲ.
ಅವರೆಲ್ಲ ನಮಗ್ ಗೊತ್ತು. ಒಡೆಯರಾಗ್ಲಿ, ದಕ್ಷಿಣ ಭಾರತ ಯಾವುದನ್ನು ನಮ್ಮ ಕೊಲೋನಿಯಲ್ ಮಾಸ್ಟರ್ಸ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಅದರಲ್ಲಿ ವಿಕೃತಿ ಹುಟ್ಟಿಸಿ ನಮ್ಮ ಸ್ವಾತಂತ್ರ್ಯದ ನಂತರ ಬಂದ ಇತಿಹಾಸಕಾರರು ಮಾಡಿದ್ದಾರೆ.
ಸ್ವಾತಂತ್ರ್ಯ ನಂತರದಲ್ಲಿ ಕೂಡ ಭಾರತೀಯರೇ ನಮ್ಮ ಇತಿಹಾಸವನ್ನ ತಿರುಚುವಂತಹದ್ದಕ್ಕೆ ಅಂತ ಬಲವಾದ ಕಾರಣ ಏನಿತ್ತು?
ಈ ಎಲ್ಲ ದುಷ್ಕೃತ್ಯಗಳಿಗೆ ಇಂದಿನ ಆಧುನಿಕ ಮುಸಲ್ಮಾನರು ಹೊಣೆಗಾರರಲ್ಲವೇ ಅಲ್ಲ.
ಸ್ನೇಹಿತರೆ ನಮಸ್ಕಾರ. ಭಾರತದಲ್ಲಿ ಇತಿಹಾಸದ ತಪ್ಪುಗಳನ್ನ ಹೆಕ್ಕಿ ಹೆಕ್ಕಿ ತೆಗೆದು ಸತ್ಯ ಯಾವುದು ಅಂತ ತೋರಿಸುವಂತಹ ಪ್ರಕ್ರಿಯೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಈ ಪ್ರಕ್ರಿಯೆ ವೇಗ ಪಡೆದುಕೊಂಡಿದ್ದು ಬಹುಶಃ ಕೆಲವು ಯುವ ಇತಿಹಾಸಕಾರರು ಅಂತ ಏನ್ ಕರಿತೀವಿ, ಇವರ ನಿರಂತರ ಪ್ರಯತ್ನದ ಮೂಲಕ. ಅಂಥ ಒಂದು ನಿರಂತರ ಪ್ರಯತ್ನದ ಮೂಲಕ ಇತಿಹಾಸದ ತಪ್ಪುಗಳನ್ನು ಕೆದಕಿ ಸತ್ಯ ಯಾವುದು, ತಪ್ಪು ಯಾವುದು ಅಂತ ಹೇಳುವಂತ ಪ್ರಯತ್ನವನ್ನು ದೇಶದ ಜನರ ಮುಂದೆ ಇಡ್ತಾ ಇರ್ತಕ್ಕಂತಹ ಒಬ್ಬ the most celebrated historian of India right now ಅಂತಂದ್ರೆ ವಿಕ್ರಮ್ ಸಂಪತ್ ಅವರು. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ವಿಕ್ರಮ್ ಸಂಪತ್ ಅವರೇ, ನಮಸ್ತೆ, ಸ್ವಾಗತ.
ನಮಸ್ತೆ, ಧನ್ಯವಾದ.
ನಮಸ್ತೆ ಸರ್. ನಾನು ಆಗ್ಲೇ ಹೇಳಿದಾಗೆ ಇತಿಹಾಸದ ತಪ್ಪುಗಳು ಎಷ್ಟೊಂದು ಪ್ರಮಾದಗಳನ್ನು ಸೃಷ್ಟಿ ಮಾಡಿಬಿಟ್ಟಿದೆ. ಈ ಇತಿಹಾಸದ ಪ್ರಮಾದಗಳು, ಈ ತಪ್ಪುಗಳು ಯಾವ ಯಾವ ಪ್ರಮಾದಗಳನ್ನ ಸೃಷ್ಟಿ ಮಾಡ್ತಾ ಹೋಗ್ತಾ ಇದೆ. ಇದು ಹೀಗೆ ಬಹುಶಃ ಮುಂದುವರೆದಿದ್ದಿದ್ರೆ ಏನ್ ಆಗ್ತಾ ಇತ್ತು, ನಮ್ಮ ನಮ್ಮ ಸಮಾಜವನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇತ್ತು ಇದು?
ಈಗಾಗಲೇ ಸಾಕಷ್ಟು ಹಾನಿ ಉಂಟು ಮಾಡಿದೆ ಅದು. ನಮ್ಮ ಇತಿಹಾಸ ಪ್ರಜ್ಞೆ ತುಂಬಾ ಕಮ್ಮಿ ಭಾರತೀಯರಲ್ಲಿ. ನಾವು ಇತಿಹಾಸವನ್ನು ಒಂದು ಸಬ್ಜೆಕ್ಟ್ ತರ ನೋಡಿ ಅದನ್ನ ಕಂಠಸ್ಥ ಮಾಡ್ಕೊಳ್ಳೋದು, ಎಕ್ಸಾಮ್ ಪೇಪರ್ನಲ್ಲಿ ಬರೆದ್ಬಿಟ್ಟು ಮರ್ತು ಹೋಗೋದು, ಅದನ್ನೇ ಅನ್ಕೋತೀವಿ. ಆದ್ರೆ ನನಗನ್ಸೋದು ಏನಂದ್ರೆ, ಇತಿಹಾಸ ಒಂದು ಕನ್ನಡಿ ಇದ್ದಂಗೆ. ಅದರಲ್ಲಿ ಹೇಗೆ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ನಮಗೆ ಕಾಣಿಸುತ್ತೋ, ಒಂದು ರಾಷ್ಟ್ರಕ್ಕೆ, ಒಂದು ಸಭ್ಯತೆಗೆ, ಒಂದು ಸಿವಿಲೈಸೇಷನ್ಗೆ ತನ್ನ ಒಂದು ಐಡೆಂಟಿಟಿ ಏನು, ನಮ್ಮ ಗುರುತು ಏನು ಅನ್ನೋದನ್ನು ಗೊತ್ತು ಮಾಡ್ಕೊಳ್ಳೋದಕ್ಕೆ ಇತಿಹಾಸ ಒಂದು ಕನ್ನಡಿ. ಕನ್ನಡಿ ಹೇಗೆ ಮುರಿದು ಹೋಗಿದ್ರೆ ಹೇಗೆ ನಮ್ಮ ಮಖ ಅದರಲ್ಲಿ ವಿಕೃತವಾಗಿ ಕಾಣಿಸುತ್ತೋ, ನಮ್ಮ ರಾಷ್ಟ್ರೀಯತೆ, ನಮ್ಮ ರಾಷ್ಟ್ರದ ಬಗ್ಗೆ ನಮ್ಮ ಅನಿಸಿಕೆ ಅದು ಹಾಗೆ ವಿಕೃತವಾಗಿ ನಮಗೆ ತಿಳಿಸ್ಕೊಂಡು ಬರುತ್ತೆ. ಕೆಲವು ಉದಾಹರಣೆಗಳು ಇದು ಬ್ರಿಟಿಷ್ ಕಾಲದಿಂದ ಒಂದು ಕೊಲೋನಿಯಲ್ ಹಿಸ್ಟಾರಿಯನ್ಸ್ ಏನಿದ್ರು, ಜೇಮ್ಸ್ ಮಿಲ್ ಆಗಿರ್ಬೋದು, ಮಕೌಲೆ, ಇವರೆಲ್ಲ ಭಾರತದ ಇತಿಹಾಸವನ್ನು ನಿಕೃಷ್ಟವಾಗಿ ತೋರಿಸೋದು, ಅದ್ರ ಬಗ್ಗೆ ನಿಕೃಷ್ಟವಾಗಿ ಮಾತಾಡೋದು, ಅದನ್ನ ಮಾಡ್ತಾ ಇದ್ರು. ಅಂಡ್ ನೀವುಗಳು ನಿಮ್ಮ ಪೂರ್ವಜರು, ಮೊಟ್ಟ ಮೊದಲನೇ ಬಂದ ಪೂರ್ವಜರು ಆರ್ಯನ್ಸು, ಅವ್ರು ಹೊರಗಡೆಯಿಂದ ಬಂದವರು, ಹೊರಗಿಂದ ಆರ್ಯನ್ ಇನ್ವೇಷನ್ ಆಯ್ತು.
ಬಂದು
ಸೊ ನೀವುಗಳು ನಿಮ್ಮ ಡೆಸ್ಟಿನಿನಲ್ಲೇ ಇರೋದು, ನಿಮ್ಮ ಕರ್ಮ ಅದೇ ಡಿಸ್ಪ್ರೂವ್ ಆಗಿದೆ.
ಅದು ಸೈಂಟಿಫಿಕಲಿ ಆದ್ರೂ ಇನ್ನೂ ಅದೇ ಮುಂದುವರಿತಾನೆ ಇವೆ.
ಎಡಪಂಥೀಯ ಇತಿಹಾಸಕಾರರು ಇನ್ನೂ ಅದ್ರ ಬಗ್ಗೆ ಮಾತಾಡ್ತಾರೆ. ಬಟ್ ಆ ಕಾಲದ ಬ್ರಿಟಿಷ್ ಹಿಸ್ಟೋರಿಯನ್ಸ್ ಅದ್ರದ್ದು ಏನು ಆಶಯ ಇತ್ತು ಅಂದ್ರೆ, ನಿಮ್ಗೆ ಯಾವಾಗ್ಲೂ ನಿಮ್ಮ ಕರ್ಮನೇ ಅಷ್ಟು, ಹೊರಗಡೆಯಿಂದ ಬಂದು ನಿಮ್ಮನ್ನು ಆಳೋದೇ ನಿಮ್ಮ ಸುಕೃತ. ಸೊ ಅದರಿಂದ ನಾವು ಬ್ರಿಟಿಷ್ ಸಾಮ್ರಾಜ್ಯ ಏನ್ ಬಂದಿದೆ ಅದು ಆರ್ಯನ್ ಇನ್ವೇಷನ್ ವರ್ಷನ್ 2.0 ಅನ್ನೋ ಥರ ಹೊರಗಡೆಯಿಂದ ಬಂದವರು ನಿಮಗೆ ಸಭ್ಯತೆ ಕೊಡ್ತಾರೆ, ನಿಮಗೆ ಸಂಸ್ಕೃತಿ ಆಗಲಿ, ಶಿಕ್ಷೆ ಮತ್ತು ಈ ರೈಲ್ವೇಸ್ ಆಗಲಿ ಎಲ್ಲ ಹೊರಗಡೆಯಿಂದ ಬರುತ್ತೆ ಅಂತ ನಮಗೆ ಆಳವಾಗಿ ನಮ್ಗೆ ಹೇಳ್ಬಿಟ್ಟಿದ್ದಾರೆ. ಮತ್ತು ಭಾರತ ಒಂದು ರಾಷ್ಟ್ರವೇ ಅಲ್ಲ, ಬ್ರಿಟಿಷರ್ ಬಂದಾದ ಮೇಲೆ ನಾವು ಏಕೀಕರಣಗೊಂಡ್ವಿ, ಇಲ್ಲಾಂದ್ರೆ ಭಾರತ ಅನ್ನುವ ಒಂದು ಕಾನ್ಸೆಪ್ಟೇ ಇರಲಿಲ್ಲ ಅನ್ನೋದನ್ನು ಪದೇ ಪದೇ ಬ್ರಿಟಿಷ್ ಹಿಸ್ಟಾರಿಯನ್ಸ್ ಹೇಳ್ತಾ ಇದ್ರು. ಅದನ್ನೇ ಸ್ವಾತಂತ್ರ್ಯ ನಂತರ ನಮ್ಮ ಎಡಪಂಥೀಯ ಇತಿಹಾಸಕಾರರು ಹಂಗೆ ಹೇಳ್ತಾರೆ. ಬಟ್ ಒಂದು ನೇಷನ್, ಒಂದು ರಾಷ್ಟ್ರ ಮತ್ತು ನೇಷನ್ ಸ್ಟೇಟ್ ಅನ್ನೋದು ಅದು ಬೇರೆ. ಒಂದು ರಾಷ್ಟ್ರ ಪುರುಷ ಅಂತ ಏನು ಹೇಳ್ತಾರೆ ಭಾರತಕ್ಕೆ, ಅದು cultural state.
Political state is different and cultural state is.
So cultural ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಾವು ನೋಡಿದ್ರೆ ಅನಾದಿ ಕಾಲದಿಂದ ವಿಷ್ಣು ಪುರಾಣದಲ್ಲೇ ಬರುತ್ತೆ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಸಮುದ್ರದ ಉತ್ತರ ಮತ್ತು ಹಿಮಾಲಯದ ದಕ್ಷಿಣದಲ್ಲಿ ಇರುವ ಈ ಸಂಪೂರ್ಣ ಭೂಭಾಗ ಇದಕ್ಕೆ ಭಾರತ ಅಂತ. ಈ ವರ್ಷ ತದ್ ಅಂದ್ರೆ ಸಂಸ್ಕೃತದ ಪದ, ಅದು ಆ ರಾಷ್ಟ್ರದ ಹೆಸರು ಭಾರತ, ಅದರ ಸಂತತಿಗಳು ಭಾರತೀಯರು ಅಂತ ವಿಷ್ಣು ಪುರಾಣದಲ್ಲಿ ಅಷ್ಟು ಶತಮಾನಗಳ ಮುಂಚೆ ಹೇಳಿರುವಾಗ ಅದರಲ್ಲಿ ಸಂದೇಹ ಬರುವ ಒಂದು ಪ್ರಸಂಗನೇ ಇರಲ್ಲ. ಬಟ್ ಇದನ್ನ ಪದೇ ಪದೇ ಹೇಳ್ತಾರೆ. ಬಟ್ ಇನ್ನೊಂದಂದ್ರೆ ನಾವು ಸೋಲಿಗರ ರಾಷ್ಟ್ರ, ಒಂದಾದ್ಮೇಲೆ ಒಂದು ಹೊರಗಿನಿಂದ ಜನ ಬರ್ತಾನೆ ಇದ್ರು, ನಾವು ಸೋಲ್ತಾನೆ ಹೋದ್ವಿ. ನಾವು ಇತಿಹಾಸ ಪಾಠ್ಯಪುಸ್ತಕದಲ್ಲೂ ನೀವು ನೋಡಿದ್ರೆ ಮಕ್ಕಳಿಗೆ ಯಾವ ಯುದ್ಧಗಳು ಜ್ಞಾಪಕ ಇರುತ್ತೆ, ಅರಬ್ ಇನ್ವೇಷನ್ ಆಗಿರ್ಬೋದು, ಪಾನಿಪತ್ ಯುದ್ಧ, Battle of Tarain, Plassey, Buxar, Anglo Mysore war, Anglo Maratha war, Anglo Sikh war, ಇದೆಲ್ಲ ಒಂದು ಶ್ರೇಣಿ ನೀವು ನೋಡಿದ್ರೆ ಒಂದಾದ್ಮೇಲೆ ಒಂದು ಯುದ್ಧ ನಾವು ಭಾರತ ಮತ್ತು ಭಾರತೀಯರು ಸೋತದ್ದು. ನಾವು ಬ್ರಾನ್ಸ್ ಏಜ್ ಇರಾಗಿಂತ ಮುಂಚೆ ಆದ ಒಂದು ಸಭ್ಯತೆ ಇನ್ನೂ ಆಳವಾಗಿ ಇದೆ, ಜೀವಂತವಾಗಿದೆ ಅಂತ ಇದ್ರೆ ಒಂದೆರಡು ಯುದ್ಧ ಪಾಪ ನಮ್ಮ ಪೂರ್ವಜರು ಏದಾದ್ರೂ ಗೆದ್ದಿರ್ಬೋದಲ್ವ, ಅವರು ಒಂದಷ್ಟು ಶೌರ್ಯ ತೋರಿಸಿರ್ಬೋದು. ಇದನ್ನೆಲ್ಲ ನಮ್ಮಿಂದ ಮುಚ್ಚಿಟ್ಟ ಆಗಿದೆ. ಮತ್ತು ಭಾರತೀಯ ಇತಿಹಾಸ ತುಂಬಾ ಡೆಲ್ಲಿ ಕೇಂದ್ರಿತವಾಗಿಯೂ ಪ್ರತಿಬಿಂಬಿಸ್ತಾರೆ.
ಅಂದ್ರೆ ಮೊಘಲರ ಎಲ್ಲ ರಾಜರ ಹೆಸರುಗಳನ್ನ ನಮ್ಮ ಮಕ್ಕಳು ಹೇಳ್ತಾರೆ, ಆದ್ರೆ ಇಲ್ಲಿ ಕರ್ನಾಟಕದಲ್ಲಿ ಒಡೆಯರ ವಂಶದ ಹೆಸರುಗಳು ಯಾವುದು ಗೊತ್ತೇ ಇಲ್ಲ.
ಅವರೆಲ್ಲ ನಮಗ್ ಗೊತ್ತು. ಒಡೆಯರಾಗ್ಲಿ, ದಕ್ಷಿಣ ಭಾರತದ್ದೇ ಬೇರೆ ಶಾತವಾಹನರಾಗಿರ್ಬೋದು, ರಾಷ್ಟ್ರಕೂಟರು, ನಮ್ಮ ಚಾಳುಕ್ಯ, ಬಾದಾಮಿ ಚಾಳುಕ್ಯರು, ಒಡೆಯರು, ಗಂಗಾ, ಚೋಳರು ಆಲ್ಮೋಸ್ಟ್ 1000 ವರ್ಷ ಅವ್ರದ್ದು ಆಳ್ವಿಕೆ ಇತ್ತು. ಹಾಗೆ ಪೂರ್ವೋತ್ತರ ಭಾರತ ಅಲ್ಲಿ ಅಹೋಮ್ಸ್ ಅವರು 600 ವರ್ಷ, ನಮ್ಮ ಒಡೆಯರ್ ಥರನೇ ಅವರು 600 ವರ್ಷ ಆಳ್ವಿಕೆ ಇತ್ತು ಅವ್ರದ್ದು. ಅವ್ರದ್ದು ಹೆಸರು ಮಕ್ಕಳಿಗೆ ಒಂದು ಎರಡು ಅಹೋಮ್ ರಾಜರ ಹೆಸರು ಹೇಳಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ಅದೇ ತುಗ್ಲಕ್ಕು, ಲೋಧಿ, ಖಿಲ್ಜಿ, ಮುಘಲ್ ಇವ್ರದ್ದೆಲ್ಲ ಕಂಠಸ್ಥವಾಗಿ ನಮಗೆ ಗೊತ್ತಿರುತ್ತೆ. ಸೊ ಹೀಗೆ ಅನೇಕ ವಿಕೃತಿಗಳಿಂದ ನಮ್ಮ ಭಾರತೀಯ ಇತಿಹಾಸವನ್ನು ನಮಗೆ ತೋರಿಸಲಾಗಿದೆ. ನಮ್ಮ ಸ್ವಾತಂತ್ರ್ಯ ಸಮರವು ಬರೀ ಅಹಿಂಸಾತ್ಮಕವಾಗಿ ನಾವು ಸ್ವಾತಂತ್ರ್ಯವನ್ನು ಗೆದ್ವಿ, ಅದನ್ನು ಬ್ರಿಟಿಷರು ಕೊಟ್ಟರು ನಮಗೆ, ಬೇಜಾರು ಪಟ್ಕೊಂಡು ಓಕೆ ಇವ್ರು ಇಷ್ಟು ಗಲಾಟೆ ಮಾಡ್ತಾ ಇದ್ದಾರೆ, ಕ್ವಿಟ್ ಇಂಡಿಯಾ ಕ್ವಿಟ್ ಇಂಡಿಯಾ ಒಂದಿನ ಕೊಟ್ಬಿಡೋಣ ಅಂತ ಹೋದ್ರು ಅಂತ. ಬಟ್ 1857 ಇಂದ 1946 ವರೆಗೂ ಸಶಸ್ತ್ರ ಕ್ರಾಂತಿಯ ಏನೊಂದು ರೆವಲ್ಯೂಷನರಿ ಮೂವ್ಮೆಂಟ್ ನಡೀತು, ಕ್ರಾಂತಿಕಾರಿ ಯುದ್ಧ, ಅದನ್ನ ಆಲ್ಮೋಸ್ಟ್ ಫುಟ್ ನೋಟ್ ಆಗಿ ಮಾಡಿದೀವಿ. ಭಗತ್ ಸಿಂಗ್ ಆಗಿರ್ಬೋದು, ಸುಖದೇವ್, ರಾಜ್ಗುರು, ವೀರ್ ಸಾವರ್ಕರ್, ಶ್ಯಾಮಾ ಪ್ರಸಾದ್ ಮುಖರ್ಜಿ, ಇವ್ರದ್ದೆಲ್ಲದು it just becomes Shyamji Krishna Varma, Bhikaji Cama, Madan Lal Dhingra, Ashfaqulla Khan, ಇವ್ರದ್ದೆಲ್ಲ just foot notes in history ಆಗಿ ತೋರಿಸ್ತೀವಿ. ಸೊ ಹೀಗೆ ಒಂದೊಂದು ಯುಗ, ಪ್ರಾಚೀನ ಭಾರತ ಆಗಿರ್ಬೋದು, ಮಧ್ಯಕಾಲೀನ ಭಾರತ ಆಗಿರ್ಬೋದು, ಆಧುನಿಕ ಭಾರತ ಅಥವಾ ನಮ್ಮ ಸ್ವಾತಂತ್ರ್ಯ ಸಮರ, ಇದೆಲ್ಲದರ ಬಗ್ಗೆ ಒಂದಲ್ಲ ಒಂದು ವಿಕೃತಿಗಳು, ಒಂದಲ್ಲ ಒಂದು ಪ್ರೆಜುಡಿಸ್ಡ್ ವ್ಯೂ ಏನಿದೆ, ಯಾವುದನ್ನು ನಮ್ಮ ಕೊಲೋನಿಯಲ್ ಮಾಸ್ಟರ್ಸ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಅದರಲ್ಲಿ ವಿಕೃತಿ ಹುಟ್ಟಿಸಿ ನಮ್ಮ ಸ್ವಾತಂತ್ರ್ಯದ ನಂತರ ಬಂದ ಇತಿಹಾಸಕಾರರು ಮಾಡಿದ್ದಾರೆ. ಸೊ
ಅಂದ್ರೆ ಬ್ರಿಟಿಷರು ಇತಿಹಾಸವನ್ನು ತಿರುಚೋದಕ್ಕೆ ಒಂದು ಕಾರಣಗಳನ್ನ ಹೇಳಬಹುದು.
ಹ್ಮ್ ಹ್ಮ್
ಆದ್ರೆ ಸ್ವಾತಂತ್ರ್ಯ ನಂತರದಲ್ಲಿ ಕೂಡ ಭಾರತೀಯರೇ ನಮ್ಮ ಇತಿಹಾಸವನ್ನ ತಿರುಚುವಂತಹದ್ದಕ್ಕೆ ಅಂತ ಬಲವಾದ ಕಾರಣ ಏನಿತ್ತು ಅಂತ?
ಅದು ಒಳ್ಳೆ ಪ್ರಶ್ನೆ. ಅದು ಆ್ಯಕ್ಚುಲಿ ನಾನು ಡೈರೆಕ್ಟಾಗಿ ಎಷ್ಟು ಸತಿ ಹೇಳಿದ್ದೀನಿ. ಇದು ಸ್ವಾತಂತ್ರ್ಯದ ನಂತರ ನಮ್ಮ ಮೊದಲನೇ ಪ್ರಧಾನಿ ಅವರ ಒಂದು ರೂಪರೇಖೆ ಏನಿತ್ತು, ಡಿಸ್ಕವರಿ ಆಫ್ ಇಂಡಿಯಾ ಅವ್ರು ಏನು ಬರೆದ್ರು, ಆ ಕಾಲದಲ್ಲಿ ಧಾರ್ಮಿಕ ಇದರಿಂದ ನಮ್ಮ ಪಾರ್ಟಿಷನ್ ಆಗಿದ್ದು, ವಿಭಜನೆ ಆಗಿದ್ದು ಧಾರ್ಮಿಕ ಕಾರಣಕ್ಕೋಸ್ಕರ.
ಹೌದು.
ಸೊ ಈ ಮಧ್ಯಮ ಕಾಲದಲ್ಲಿ ಇಸ್ಲಾಮಿಕ್ ದಾಳಿಗಳಲ್ಲಿ ಏನೇನು ದೌರ್ಜನ್ಯಗಳಾಯ್ತೋ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ, ಮಾತಾಡಿದ್ರೆ ಇಂದಿನ ಜನಕ್ಕೆ ಬೇಜಾರಾಗತ್ತೆ, ಆ ಥರ ಒಂದು ಮನೋಭಾವ ಇಟ್ಕೊಂಡು ಈ ಎಲ್ಲ ದೌರ್ಜನ್ಯಗಳನ್ನು ವೈಟ್ ವಾಶ್ ಮಾಡ್ಬಿಡೋದು, ಹೀಗಾಗ್ಲೇ ಇಲ್ಲ.
ಅಂದ್ರೆ ರಾಜಕೀಯ ಮಹದಾಸೆಯಿಂದ ಆ ರೀತಿ ಆಯ್ತು ಅನ್ನುವಂಥದ್ದು.
ಹೌದು, ತುಷ್ಟೀಕರಣ, ಒಂದು ಸಮುದಾಯ ಒಂದು ತುಷ್ಟೀಕರಣ ಮಾಡಿಸೋದಕ್ಕೆ, ಅಂಡ್ ಈ ಥರ ಆಗ್ಲೇ ಇಲ್ಲ.
ತುಷ್ಟೀಕರಣ, ಓಕೆ.
ಸೊ ಗಜ್ನಿ ಆಗಿರ್ಬೋದು, ಘೋರಿ, ತಿಮೂರ್, ಔರಂಗಜೇಬ್, ಟಿಪ್ಪು ಸುಲ್ತಾನ್ ಇವ್ರದ್ದೆಲ್ಲ ಮಾಡಿದ್ದು ಕೆಟ್ಟ ದುಷ್ಕೃತ್ಯಗಳು ಆಗ್ಲೇ ಇಲ್ಲ ಅಂತ ಅದಕ್ಕೆ ಬೇರೆ ಒಂದು ಆಲ್ಮೋಸ್ಟ್ ವೈಟ್ ವಾಶ್ ಮಾಡಿ ಹೊಸ ಬಟ್ಟೆ ಹಾಕಿ ಅದನ್ನ ಪ್ರೆಸೆಂಟ್ ಮಾಡಿರೋದು ಅವ್ರಿಗೆ.
ನೆರೇಟಿವ್ ಅಲ್ಲ. ಹೌದು
ಅದೇ ನಾವು ಬ್ರಿಟಿಷ್ ಕಾಲದಲ್ಲಿ ಆಗಿದ್ದ ಎಲ್ಲ ದೌರ್ಜನ್ಯಗಳನ್ನು ಮುಕ್ತವಾಗಿ ಹೇಳ್ತೀವಿ.
ಹೌದು
ಚರ್ಚಿಲ್ ಕಾಲದಲ್ಲಿ 4 ಮಿಲಿಯನ್ ಬೆಂಗಾಲಿ ಸತ್ರು ಫ್ಯಾಮಿನಲ್ಲಿ. ಅವಾಗ ನಾವು ಇದು ಅನ್ಕೊಳ್ಳೋದಿಲ್ಲ, ಇವತ್ತಿನ ಕ್ರಿಶ್ಚಿಯನ್ಸ್ಗೆ ಇದನ್ನು ಕೇಳಿದ್ರೆ ಬೇಜಾರಾಗತ್ತೆ ಅಂತ ಅನ್ಕೊಳ್ಳೋದಿಲ್ಲ.
ಹೌದು
ಸೊ ಈ ಎಲ್ಲ ದುಷ್ಕೃತ್ಯಗಳಿಗೆ ಇಂದಿನ ಆಧುನಿಕ ಮುಸಲ್ಮಾನರು ಹೊಣೆಗಾರರಲ್ಲವೇ ಅಲ್ಲ, ಅವ್ರ ಮೇಲೆ ಅದ್ರ ಜವಾಬ್ದಾರಿ ಹಾಕ್ಲೇಬಾರ್ದು.
ಅಲ್ಲ, ಹೌದು
ಬಟ್ ಇಂದಿನ ಸಮುದಾಯಗಳು, ಮುಸಲ್ಮಾನರಾಗ್ಲಿ ಬೇರೆ ಯಾರಾದ್ರೂ ಆಗ್ಲಿ, ಈ ಥರ ಒಂದು ಕ್ರೌರ್ಯ ಮಾಡಿದ ಜನನ್ನ ತಮ್ಮ ಹೀರೋ ವರ್ಷಿಪ್, ಅವರೇ ತಮ್ಮ ನೇತಾಗಳು, ನಮ್ಮ ರೋಲ್ ಮಾಡೆಲ್ಸ್, ಆ ಥರನೂ ಅವರು ನೆನೆಸ್ಕೋಬಾರ್ದು. ನಮ್ಮ ರಾಜ್ಯದಲ್ಲೇ ಟಿಪ್ಪು ಜಯಂತಿ ಇದನ್ನೆಲ್ಲ ಆಚರಿಸಿ ನಾವೇ ಎಲ್ಲೋ ಅನ್ಕೋತೀವಿ ಇಂಥವ್ರದ್ದು ದೌರ್ಜನ್ಯಗಳನ್ನು, ದುಷ್ಕೃತ್ಯಗಳನ್ನು ಅಳಿಸಿ ಅವರನ್ನ ವೈಟ್ ವಾಶ್ಡ್ ಆಗಿ ತೋರಿಸಿದ್ರೆ ಅವಾಗ ಒಂದು ಸಮುದಾಯಕ್ಕೆ ಇಷ್ಟ ಆಗತ್ತೆ ಅನ್ನೋದನ್ನ ನಾವೇ ಅವರಿಬ್ಬರನ್ನು ಕನೆಕ್ಟ್ ಮಾಡ್ತಾ ಇದೀವಿ.
ಹೌದು, ಖುಷಿ ಪಡಿಸುವಂಥದ್ದು.
ನೀವೆಲ್ಲ ಅವ್ರ ಫಾಲೋವರ್ಸ್ ಅಂತ.
ಹೌದು ಹಾಗಾಗಿ ಔರಂಗಜೇಬನ ಚಿತ್ರಗಳು ಕಾಣಿಸ್ಕೊಳ್ತವೆ, ಔರಂಗಜೇಬ್ ಹೀರೋ ಆಗ್ಬಿಡ್ತಾನೆ, ಟಿಪ್ಪು ಹೀರೋ ಆಗ್ತಾನೆ.
ಹೌದು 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 ಹೌದು.
ಬಟ್ ವಾಸ್ತವವಾಗಿ ನೋಡಿ, ಪಾಕಿಸ್ತಾನದಲ್ಲಿ ಇವಾಗ ಗಜ್ನಿ ವಿರುದ್ಧದ ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಲಿ ಅವನೊಬ್ಬ ಲೂಟಿಕೋರ ಅನ್ನುವಂಥದ್ದು ಪಾಕಿಸ್ತಾನ ಒಬ್ಬ ಮಿನಿಸ್ಟರ್ ಹೇಳುವಂತ ಪರಿಸ್ಥಿತಿ ಬಂದಿದೆ. ಸೊ ಪರಿಸ್ಥಿತಿ ಹೀಗಿರುವಾಗ ಇಲ್ಲಿ ಪಾಕಿಸ್ತಾನದಲ್ಲೂ ಈ ರೀತಿಯ ಚಿಂತನೆಗಳೇನಾದ್ರೂ ಆರಂಭ ಆಗಿದೆಯಾ?
ಅಯ್ಯೋ ಇಲ್ಲ, ಅಲ್ಲಿ ಇನ್ಫ್ಯಾಕ್ಟ್ 1962-64 ವಾರ್ನಲ್ಲಿ 5 ಪಾಕಿಸ್ತಾನಿ ನೇವಿ ವಾರ್ಶಿಪ್ಸ್ ಇತ್ತು. ಅದಕ್ಕೆ ಹೆಸರು ಅವ್ರು ಕೊಟ್ಟಿದ್ದು ಗಜ್ನಿ, ಘೋರಿ ಮತ್ತೆ ಬಾಬರ್, ಔರಂಗಜೇಬ್ ಇವರೆಲ್ಲ.
ಹೌದು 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 ಹೌದು.
ಅದರಲ್ಲಿ ಒಂದು ಶಿಪ್ ಹೆಸರು ಟಿಪ್ಪು ಸುಲ್ತಾನ್.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಹಿಸ್ಟ್ರಿ ಆಫ್ ಪಾಕಿಸ್ತಾನ್ ಶುರು ಆಗೋದೇ ಅರಬ್ ಇನ್ವೇಷನ್ ಆಫ್ ಸಿಂಧಿಂದ.
ಹೌದು ಹ್ಮ್
712ರಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಬಂದಿದ್ದು, ಅವರೇ ಅವ್ರಿಗೆ ನೇತಾರರು.
ಹೌದು.
ಸೊ ಈಗ ಒಂದೆರಡು ಅಲ್ಲಿ ಇಲ್ಲಿ ಬೇರೆ ಥರ ಮಾತು ಇರ್ಬೋದು, ಬಟ್ ಬೈ ಅಂಡ್ ಲಾರ್ಜ್ ಅವ್ರಿಗೂ ಅಫ್ಘಾನಿಸ್ತಾನ್ಗೂ ಆಗ್ತಾ ಇರೋ ಜಗಳ
ಹ್ಮ್ ಆಗ್ತಾ ಇಲ್ಲ, ಅವರ ಕಂಪಲ್ಷನ್ ಬೇರೆ ಇದೆ.
ಅದರಿಂದ ಗಜ್ನಿ ಬಗ್ಗೆ ಹೇಳಿರ್ಬೋದು. ಬಟ್ ಅವ್ರಿಗೆ ಅದೇ that is the role model, ಅದನ್ನೇ ನೋಡ್ಕೊಂಡು ಅವರು ಇದು ಮಾಡೋದು.
ಹೌದು ಹೌದು.
ಇಲ್ಲಿನ ನೇತಾಗಳು, ಇಲ್ಲಿನ ರಾಜಕೀಯ ಪಕ್ಷಗಳು ಅದನ್ನೇ ಮಾಡೋದು ತುಂಬಾ it's a sad thing.
ಅಂದ್ರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಅಥವಾ ಸಾಹಿತ್ಯದ ವಿದ್ಯಾರ್ಥಿಗಳಿರ್ಬೋದು, ಜನರಲ್ ಆದಂಥ ವಿದ್ಯಾರ್ಥಿಗಳಿರ್ಬೋದು, ಯಾವುದಾದರೂ ನಮ್ಮ ಐತಿಹಾಸಿಕ ವಿಜಯಗಳು ಟಾಪ್ 3 ಇದು ತಲುಪಲಿಲ್ಲ ಅಥವಾ ಐತಿಹಾಸಿಕವಾದಂಥ ಟಾಪ್ 3 ಸತ್ಯಗಳು ತಲುಪಿಲ್ಲ ಅಂದ್ರೆ ಅದು ಯಾವುದು ಸರ್?
Hmm hmm <laughs> ಸಾಕಷ್ಟಿದೆ. ಇನ್ಫ್ಯಾಕ್ಟ್ ಒಂದು ನನ್ನ ಭಾರತದ ಧೀರ ಚೇತನಗಳು ಅಂತ ಒಂದು ಕನ್ನಡನಲ್ಲಿ ಅನುವಾದ ಆಗಿದೆ, ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್.
ಅದರಲ್ಲಿ ಮುಖ್ಯವಾಗಿ.
ಅದರಲ್ಲಿ 15 ಜನ ಈ ಥರ ವೀರರು ವೀರಾಂಗನೆಯರು ಎರಡು ನಮ್ಮ ಯಾವ ಯುದ್ಧಗಳು ನಾವು ಜಯಿಸಿದ್ವಿ, ಗೆದ್ವಿ, ಅದ್ರ ಬಗ್ಗೆ ಬರೆದಿದ್ದೀನಿ. ಬ್ಯಾಟಲ್ ಆಫ್ ಕಾಸರ್ಹಾಡ ಅಂತ 1178ನಲ್ಲಿ ಅದು ರಾಣಿ ನೈಕಿ ದೇವಿ ಅನ್ನೋರು, ಗುಜರಾತಿನ ಚಾಳುಕ್ಯ ಸೋಲಂಕಿ ವಂಶದ ರಾಣಿ, ಅವರು ಮೊಹಮ್ಮದ್ ಘೋರಿಯನ್ನು ಡಿಫೀಟ್ ಮಾಡ್ತಾರೆ ಆ ಯುದ್ಧದಲ್ಲಿ.
ಓಕೆ. ಹ್ಮ್
ಅದಾದ್ಮೇಲೆ ಘೋರಿಗೆ ಎಷ್ಟು ಅವಮಾನ ಆಗತ್ತೆ, ಒಂದು ಹೆಂಗಸ್ ಕೈಲಿ ನಾನು ಸೋತೋಗಿದ್ದೀನಿ ಅಂತ ಗುಜರಾತ್ ಕಡೆ ತಿರ್ಗಾ ಯಾವತ್ತೂ ಬರೋದೇ ಇಲ್ಲ ಅವನು. ಸೊ ಬ್ಯಾಟಲ್ ಆಫ್ ಕಾಸರ್ಹಾಡ ಒಂದಾಯ್ತು. ನಮ್ಮ ರಾಜ್ಯದಲ್ಲಿ ರಾಣಿ ಅಬ್ಬಕ್ಕ ದೇವಿಯರು, 4 ಅಬ್ಬಕ್ಕ ರಾಣಿಯರು, 4 ಜನ ಇದ್ರು. ಆದ್ರೆ ಎಲ್ಲರೂ ಪೋರ್ಚುಗೀಸ್ ವಿರುದ್ಧ ಎಷ್ಟೊಂದು ಏನು ಇದು ಮಾಡಿದ್ರು. ಒಂದು ಅಬ್ಬಕ್ಕ ರಾಣಿ ಅಂತೂ ಆಲ್ಮೋಸ್ಟ್ 200 ಪೋರ್ಚುಗೀಸ್ ನೇವಿ ಶಿಪ್ಸ್ನ ಸುಟ್ಟು ಹಾಕಿಸಿ ಅದನ್ನ ಅವ್ರನ್ನ ಸೋಲಿಸಿದ್ರು. ಹಾಗೆ ಮಾರ್ತಾಂಡವರ್ಮ ಪಕ್ಕದ ಕೇರಳದಲ್ಲಿ ಬ್ಯಾಟಲ್ ಆಫ್ ಕೊಲಾಚಲ್ ಅನ್ನೋದು 1741ನಲ್ಲಿ ಅವರು Marthanda Varma Dutch East India Company ಅವರನ್ನ ಸೋಲಿಸಿದ್ರು. ಇಲ್ಲಾಂದ್ರೆ ಡಚ್ ನಮ್ಮ ದೇಶದಲ್ಲಿ ತುಂಬಾ ಬಲಿಷ್ಠರಾಗಿ ಹೋಗ್ತಾ ಇದ್ರು. ಹಾಗೆ ಬ್ಯಾಟಲ್ ಆಫ್ ಸರೈಘಾಟ್ ಪೂರ್ವೋತ್ತರದಲ್ಲಿ 1671ನಲ್ಲಿ ಅದನ್ನ ಲಚಿತ್ ಬರ್ಫುಖಾನ್ ಅನ್ನುವ ಅಹೋಮ್ ರಾಜವಂಶದ ಸೇನಾಪತಿ, ಅವನು ಭಾರತದ ವಿಶಾಲವಾದ ಒಂದು ಇಂಪೀರಿಯಲ್ ಆರ್ಮಿ ಔರಂಗಜೇಬ್ ಕಳಿಸ್ತಾರೆ, ರಾಜ ರಾಮ್ ಸಿಂಗ್ ಜೈಪುರ್ ಮಹಾರಾಜರ ನೇತೃತ್ವದಲ್ಲಿ. ಅದನ್ನ ಸೋಲಿಸಿ ಬ್ಯಾಟಲ್ ಆಫ್ ಸರೈಘಾಟ್ನಲ್ಲಿ ಲಚಿತ್ ಬಾರ್ ಫುಕಾನ್ ಯಶಸ್ವಿ ಆಗ್ತಾರೆ. ಸೊ ಈ ಥರ ಅನೇಕ ಜನರು, ಲಲಿತಾದಿತ್ಯ ಮುಕ್ತಾಪೀಡ ಅನ್ನುವ ಕಾರ್ಕೋಟ ವಂಶ, ಕಾಶ್ಮೀರ್ ಕಾರ್ಕೋಟ ವಂಶ, ಕಾಶ್ಮೀರ್ ಭಾರತದ ಅಂಗವೇ ಅಲ್ಲ ಅನ್ನುವರು.
ಹ್ಮ್
ಕಾಶ್ಮೀರ್ ವಾಸ್ ನಮ್ಮ ಸಂಪೂರ್ಣ ಭಾರತೀಯತೆ, ಭಾರತೀಯ ಸಂಸ್ಕೃತಿ ಮತ್ತು ಜ್ಞಾನದ ಒಂದು ದ್ಯೋತಕವಾಗಿತ್ತು.
ಜ್ಯೋತ.
ಅದಕ್ಕೆ ಶಂಕರಾಚಾರ್ಯರು 4 ಮಠಗಳ ಎಸ್ಟಾಬ್ಲಿಷ್ ಮಾಡಿದ್ಮೇಲೆ ದಕ್ಷಿಣ, ಪೂರ್ವ, ಪಶ್ಚಿಮ, ಉತ್ತರ ನಂತರ ಸರ್ವಜ್ಞ ಪೀಠ ಅಂತ ಕಾಶ್ಮೀರ್ನಲ್ಲಿ ಸ್ಥಾಪಿಸ್ತಾರೆ.
ಹೌದು. ಹ್ಮ್ ಹ್ಮ್
ಅಲ್ಲಿ ದೇವಿ ಅಧಿಷ್ಠಾತ್ರಿ ದೇವಿಯು ಶಾರದೆ, ಮತ್ತು ಅಲ್ಲಿನ ಲಿಪಿ ಹೆಸರು ಶಾರದಾ ಲಿಪಿ.
ಓಕೆ
ಸೊ ಅಲ್ಲಿ ಕಾಶ್ಮೀರ್ ಶೈವಿಸಮ್ ಆಗಿರ್ಬೋದು, ತಂತ್ರ, ಆಯುರ್ವೇದ, ಆಸ್ಟ್ರಾನಮಿ, ಇದೆಲ್ಲದರ ಏನು ಡೆವಲಪ್ಮೆಂಟ್ ಆಗಿತ್ತು. ಅದಕ್ಕೆಲ್ಲ ಒಂದು ಅಡಿಪಾಯ ಹಾಕಿದ್ದು ಲಲಿತಾದಿತ್ಯ ಅವರು. ಕಾಶ್ಮೀರ್ ಅಂದರೆ ಇವತ್ತಿನ ಕಾಶ್ಮೀರ್ ರಾಜ್ಯ ಅಷ್ಟೇ ಅಲ್ಲ, ಭಾರತದ ಸಾಕಷ್ಟು ಜಾಗ ಕಾಶ್ಮೀರ್ ಎಂಪೈರ್ ಆಗಿತ್ತು ಅವ್ರ ಕಾಲದಲ್ಲಿ. ಆ್ಯಂಡ್ ಅರಬ್ಸ್ ಏನು ಇನ್ವೇಡ್ ಮಾಡ್ತಾರೆ, ನಾವು ಅರಬ್ ಇನ್ವೇಷನ್ ಆಫ್ ಸಿಂಧ್ ಬಗ್ಗೆ ಮಾತಾಡ್ತೀವಿ, ಬಟ್ ಅರಬ್ಸ್ನ ಸಿಂಧ್ ಅಷ್ಟೇ ಸೀಮಿತವಾಗಿಟ್ಟು ಭಾರತದಲ್ಲಿ ಅವ್ರಿಗೆ ಗೆಲುವು ಸಿಗದೇ ಇರೋದಕ್ಕೆ ಲಲಿತಾದಿತ್ಯ ಒಂದು ದೊಡ್ಡ ಕಾರಣ.
ಓಕೆ ಓಕೆ.
ಅವರು ಮತ್ತೆ ಆ ಕಾಲದ ಅನೇಕ ಬೇರೆ ರಾಜರು, ನಾವೆಲ್ಲ ಪರಸ್ಪರ ಜಗಳಗಳಾಡ್ತಾ ಇದ್ವಿ, ಡಿಸ್ಯೂನಿಟಿ ಇತ್ತು, ಆ ಥರ ಹೇಳ್ತೀವಿ. ಬಟ್ ಇದ್ದಿದ್ರು ಹೊರಗಿಂದ ಯಾರೋ ಬರ್ತಾ ಇದ್ದಾನೆ, ಅವನ ವಿರುದ್ಧ ನಾವು ಎಲ್ಲ ಒಡಗೂಡಬೇಕು ಅನ್ನೋ ಒಂದು ಚೈತನ್ಯ ಎಲ್ಲರಲ್ಲೂ ಇತ್ತು, ರಾಷ್ಟ್ರೀಯತೆ ಇದು ಇತ್ತು.
ಅಂದರೆ ರಾಷ್ಟ್ರೀಯತೆಯ ಭಾವ ಆಗಲೂ ಇತ್ತು ಅಂತ.
ಸೊ ಲಲಿತಾದಿತ್ಯ ಕಾಶ್ಮೀರಿನ ರಾಜ, ಹಾಗೆ ಯಶೋವರ್ಮನ್ ಕನ್ನೌಜಿನ ರಾಜ, ಮತ್ತೆ ಬಪ್ಪ ರಾವಲ್, ಮಹಾರಾಣಾ ಬಪ್ಪ ರಾವಲ್ ಮೇವಾಡ್ನ ರಾಜ, ಹಾಗೆ ನಾಗಭಟ್ಟ ಅನ್ನುವ ಗುರ್ಜರ ರಾಜ, ಗುರ್ಜರ ಪ್ರತಿಹಾರನಲ್ಲಿ ವಿಕ್ರಮಾದಿತ್ಯ ಜಯಭಟ್ ಅವರು, ಮತ್ತೆ ವಿಕ್ರಮಾದಿತ್ಯ the second ನಮ್ಮ ಬಾದಾಮಿ ಚಾಳುಕ್ಯ ರಾಜ, ದಂತಿದುರ್ಗ ರಾಷ್ಟ್ರಕೂಟ, ಇವರೆಲ್ಲ ಅವ್ರವ್ರನಲ್ಲಿ ಸಂಧಿಗಳನ್ನು ಮಾಡಿಕೊಂಡು ಅರಬರ್ನ ಹೊರಗಡೆ ತಳ್ಳುತ್ತಾನೆ ಇದ್ರು.
ಹ್ಮ್ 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 ಅಹಲ್ಯಾಬಾಯಿ ಹೋಳ್ಕರ್. ಹ್ಮ್ ಹ್ಮ್
ಅದ್ರ ಬಗ್ಗೆ ನಮ್ಗೆ ಯಾರು ಹೇಳೋದೇ ಇಲ್ಲ.
ಇಲ್ವೇ ಇಲ್ಲ. ನಿಮ್ಮ ಇತ್ತೀಚಿನ ಟಿಪ್ಪು ಸುಲ್ತಾನ್ ಪುಸ್ತಕದ ಬಗ್ಗೆ ಬರೋದಾದ್ರೆ, ಟಿಪ್ಪು ಸುಲ್ತಾನ್ ಸ್ವಾತಂತ್ರ್ಯ ಯೋಧ, ಮೈಸೂರು ಹುಲಿ, ಮತ್ತೆ ಕನ್ನಡದ ಏಳಿಗೆಗೆ ಅವನೇನು ಕೆಲಸ ಮಾಡಿದ್ದ, ಮತ್ತೆ ಟಿಪ್ಪು ಸುಲ್ತಾನ್ ಜಾತ್ಯತೀತವಾದಿ. ಸೊ ಒಂದಲ್ಲ ಒಂದು ಹೊಸದಾಗಿ ಇತ್ತೀಚಿನ ದಿನಕ್ಕೆ ಸೇರ್ಕೊಡ್ತಾನೆ ಇದೆ ಬಿರುದುಗಳು.
ಹೌದು ಹೌದು.
ಸೊ ಅದಕ್ಕೆ ಯಾವ ರೀತಿಯ ಉತ್ತರವನ್ನ ನಿಮ್ಮ
ಉತ್ತರವನ್ನು
ಪುಸ್ತಕ ಕೊಡುತ್ತೆ?
900 ಪೇಜಸ್ನಲ್ಲಿ ನಾನು ಕೊಟ್ಬಿಟ್ಟಿದ್ದೀನಿ, ರೇಷೆ ರೇಷೆಯಾಗಿ ಎಲ್ಲದನ್ನು.
ಒಂದೇ ಒಂದು ಪ್ರಸಂಗ ಹೇಳೋದಾದ್ರೆ.
ಸ್ವತಂತ್ರ ಹೋರಾಟಗಾರ ಅಂತ ಹೇಳೋರು ಅವರೇ ಹೇಳ್ತಾರೆ ಭಾರತ ರಾಷ್ಟ್ರವೇ ಅಲ್ಲ, ಬ್ರಿಟಿಷರು ಬಂದ ಮೇಲೆ ನಾವೊಂದು ರಾಷ್ಟ್ರ ಆದ್ವಿ ಅಂತ.
ಹೌದು.
ರಾಷ್ಟ್ರನೇ ಇಲ್ದಿದ್ರೆ ಅದು ಯಾವ ರಾಷ್ಟ್ರಕ್ಕೋಸ್ಕರ ಅವನು ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಇದ್ದ? ಸೊ ಅವನು ಶೂರವೀರ, ದೊಡ್ಡ ಬ್ರೇವ್ ಸೋಲ್ಜರ್ ಆಗಿದ್ದ, ಅದರಲ್ಲಿ ಎರಡು ಮಾತಲ್ಲ. ಬಟ್ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಹೇಳೋದು ತಪ್ಪು. Because ಅವನು ತನ್ನ ರಾಜ್ಯವನ್ನು ಉಳಿಸ್ಕೊಳ್ಳಲು ಮತ್ತು ತನ್ನ ವಂಶವನ್ನು, ತನ್ನ ರಾಜ್ಯವನ್ನು ಅದಕ್ಕೋಸ್ಕರ ಹೋರಾಟ ಮಾಡ್ದ, ಬೇರೆಯವ್ರ ಜೊತೆನೂ ಹೋರಾಟ ಮಾಡ್ತಾ ಇದ್ದ.
ಓಕೆ.
ಬಟ್ ಬ್ರಿಟಿಷ್ನ ಬ್ರಿಟಿಷ್ ಜೊತೆ ಹೋರಾಟ ಮಾಡೋಕ್ಕೆ ಅವನು ಫ್ರೆಂಚ್ ಸಹಾಯ ತಗೊಂಡ. ಸೊ ಫ್ರೆಂಚರು ಏನು ಕಮ್ಮಿ ಕೊಲೋನಿಯಲ್ ಇರಲಿಲ್ಲ, ಬ್ರಿಟಿಷರಷ್ಟೇ ಕೊಲೋನಿಯಲ್ ಆಗಿದ್ರು. ಸೊ ಒಂದು ಫ್ರೆಂಚ್ ರಾಷ್ಟ್ರ ಆಗೋಗಿರ್ತಿತ್ತು ಅವನೇನಾದ್ರೂ ಗೆದ್ದಿದ್ರೆ. ಸೊ ಒಂದು ಜಾತ್ಯತೀತ ಅನ್ನೋದಕ್ಕೂ ಒಂದೆರಡು ಯಾವುದೋ ಒಂದು ಗ್ರಾಂಟ್ಸ್ ಕೊಟ್ಟ ಅಲ್ಲಿ ಇಲ್ಲಿ ಅದನ್ನ ಹೇಳ್ತಾರೆ ಹೊರತು ಅವನ್ ಸಂಪೂರ್ಣ ಅವನು 17 ವರ್ಷ ರಾಜ್ಯ ಆಳದ ಎಂಟೈರ್ ಅಂತರಾಳದಲ್ಲಿ ನೀವು ನೋಡಿದ್ರೆ ಮಂಡ್ಯ ಅಯ್ಯಂಗಾರ್ಸ್ ಇರ್ಬೋದು, ಮತ್ತೆ ಈ ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ಸ್, ಕೆನರಾ ಕ್ರಿಶ್ಚಿಯನ್ಸ್ ಏನಿದ್ರು, ಮತ್ತು ಕೇರಳದಲ್ಲಿ ನಾಯರ್ಸ್ ಮತ್ತೆ ಥಿಯಾ ಕಮ್ಯುನಿಟಿನವರು, ಮತ್ತೆ ಕೊಡವರು ಇವರಿಗೆಲ್ಲ ಮಾಡಿದ ದೌರ್ಜನ್ಯ ಅದು ಕೇವಲ ಒಂದು ರಾಜಕೀಯಕ್ಕೋಸ್ಕರ ಮಾಡಿದ ದೌರ್ಜನ್ಯ ಅಲ್ಲ, ಅದನ್ನ ಒಂದು ಧರ್ಮ ವಿಶೇಷಕ್ಕೋಸ್ಕರ ಅವನು ಗುರಿ ಮಾಡಿ ಮಾಡಿದ್ದು ಅನ್ನೋದು ಅವನ ಖುದ್ದಾದ ಪತ್ರಗಳಲ್ಲಿ ಅವನು ನೋಡ್ತಾ ಇದ್ದಿದ್ದ ಕನಸುಗಳ ರಿಜಿಸ್ಟರ್ ಏನಿದೆ, ಡ್ರೀಮ್ಸ್ ಆಫ್ ಟಿಪ್ಪು ಸುಲ್ತಾನ್, ಅದರಲ್ಲೂ ದಾಖಲೆ ಇದೆ.
ಕ್ರಿಶ್ಚಿಯನ್
ಕಾಫಿರ್ಗಳ ನಿರ್ಮೂಲನ, ನನ್ನ ಸರ್ಕಾರೇ ಖುದಾದಾದ್, ಮೈಸೂರನ್ನು ಇಸ್ಲಾಮೀಕರಣ ಮಾಡಿಸಿ ಮೈಸೂರಿನ ಹೆಸರೇ ಸರ್ಕಾರೇ ಖುದಾದಾದ್ ಮಾಡಿ, ಕನ್ನಡವನ್ನು ತೆಗೆದು ಅದರ ಜಾಗದಲ್ಲಿ ಪರ್ಷಿಯನ್, ಕನ್ನಡ ಮತ್ತು ಮರಾಠಿ ಎರಡೂ ಭಾಷೆಯಲ್ಲಿ ಇತ್ತು, ಅದನ್ನು ತೆಗೆದು ಪರ್ಷಿಯನ್ನಲ್ಲಿ ಕೋರ್ಟ್ ಲ್ಯಾಂಗ್ವೇಜ್ ಮಾಡಿ ಇಸ್ಲಾಮೀಕರಣ ಮಾಡಿಸಿ ಒಂದೊಂದು ಜಾಗದ ಹೆಸರು ಬದಲಾಯಿಸ್ತು. ಮೈಸೂರನ್ನು ನಜರ್ಬಾದ್, ಕೂರ್ಗನ್ನು ಜಫರಾಬಾದ್, ಕ್ಯಾಲಿಕಟ್ಟನ್ನು ಫಿರೋಖಾಬಾದ್, ಈ ಥರ ಚೇಂಜಸ್ನ ಮಾಡಿದ್ದು. ಆ ಥರ ಒಂದು ವ್ಯಕ್ತಿನ ಕನ್ನಡ ಪ್ರೇಮಿ ಆಗಲಿ, ಜಾತ್ಯತೀತ ವ್ಯಕ್ತಿ ಆಗಲಿ, ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋದು ತುಂಬಾ ತುಂಬಾ ತಪ್ಪು ಅಂತ.
ಸೊ ಒಟ್ಟಾರೆಯಾಗಿ ಈ ರೀತಿಯ ಐತಿಹಾಸಿಕ ತಪ್ಪುಗಳು, ಇದಕ್ಕೆ 10-15 ನಿಮಿಷದ ಸಮಯ ಸಾಕಾಗೋದಿಲ್ಲ.
ಹೌದು,
ಆದಷ್ಟು ಬ್ರೀಫ್ ಆಗಿ ತಾವು ತಮ್ಮ ಅಭಿಪ್ರಾಯವನ್ನು ಹೇಳಿದಿರಿ. ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತಾಡಿದ್ದಕ್ಕೆ.
thank you, ಧನ್ಯವಾದ.